Bigg Boss ಮನೆಯೊಳಗೆ ಅಶ್ವಿನಿ ಗೌಡ ಹಾಗೇನೆ ಗಿಲ್ಲಿ ನಟ ನಡುವೆ ಬೆಂಕಿಯಷ್ಟೇ ಇರುವಂತ ಸಂಬಂಧ ಈಗ ಹೂವಾಗಿ ಬಿಟ್ಟಿದೆ. ಹಿಂದೆ ಇಬ್ರು ಕೂಡ ಮುಖಾಮುಖಿಯಾಗಿದ್ದಾಗ ಒಬ್ರಿಗೊಬ್ರು ಕಿಡಿಕಾರ್ತಾ ಇದ್ರು. ಗಿಲ್ಲಿ ಹೆಸರು ಬಂದ್ರೆ ಸಾಕು ಅಶ್ವಿನಿ ಗೌಡ ಕೆಂಡವಾಗ್ತಾ ಇದ್ರು. ಆದ್ರೆ ಅದ್ಭುತ ಅಂತ ಹೇಳ್ಬಹುದಾದಷ್ಟು ದೊಡ್ಡ ಬದಲಾವಣೆ ಈಗ ಮನೆಯೊಳಗೆ ಕಂಡು ಬಂದಿದೆ. ಇಬ್ಬರ ನಡುವಿನ ಈ ಹೊಸ ಸ್ನೇಹ ಲಿಟ್ರಲಿ ಎಂಟನೇ ಅದ್ಭುತ ಅನ್ನುವಂತೆ ಆಗಿರುವಂಥದ್ದು. ಏನೋ ಇಷ್ಟು ದಿನ ಹಳದಿ ಬಣ್ಣದ ಒಂಟಿ ರೂಮ್ ನಲ್ಲಿ ಅಶ್ವಿನಿ ಗೌಡ ಒಬ್ರೇ ಇದ್ರು. ಅಲ್ಲಿ ನೆಗೆಟಿವಿಟಿ ಜಾಸ್ತಿ ಇದೆ ಅಂತ ಗಿಲ್ಲಿ ನಟ ಹೇಳಿದೆ ಸತ್ಯ ಆಗ್ತಾ ಬಂದಿತ್ತು. ಈ ವಾರ ಅತಿಥಿಗಳು ಮನೆಗೆ ಬಂದ ತಕ್ಷಣ ಹಳದಿ ರೂಮ್ ಅವರ ಪಾಲಾಯಿತು. ಅಶ್ವಿನಿ ಜಂಟಿ ರೂಮ್ಗೆ ಶಿಫ್ಟ್ ಆದ್ಮೇಲೆ ವಾತಾವರಣವೇ ಬದಲಾಗೋಗಿದೆ. ಪಾಸಿಟಿವಿಟಿ ಹೆಚ್ಚಾಗಿ ಗಿಲ್ಲಿ ಅಶ್ವಿನಿ ನಡುವೆ ಮಾತುಕತೆಗಳು ಜೋರಾಗಿವೆ. ಇಬ್ಬರ ನಡುವೆ ಕಂಡು ಬರ್ತಾ ಇರುವಂತಹ ಒಡನಾಟ ಎಲ್ಲರ ಗಮನ ಸೆಳೆದಿದೆ. ಇದರ ಜೊತೆಗೆ ಅತಿಥಿಗಳು ಬಂದ ಮೊದಲ ದಿನ ಗಿಲ್ಲಿ ವಿರುದ್ಧ ರಜತ್, ಉಗ್ರಂ ಮಂಜು, ತ್ರಿವಿಕ್ರಮ್ ಒಂದೇ ಜಂಟಿಯಾಗಿ ತಿರುಗಿ ಬಿದ್ದಿದ್ರು. ಆದ್ರೆ ಗಿಲ್ಲಿ ನಟ ತಮ್ಮ ರೀತಿಯಲ್ಲಿ ಸೈಲೆಂಟ್ ಆಗಿದ್ದಿದ್ರಿಂದ ಪರಿಸ್ಥಿತಿ ಸಾಫ್ಟ್ ಆಗಿತ್ತು. ಇದರಲ್ಲೇ ಗಿಲ್ಲಿ ಮತ್ತೆ ತ್ರಿವಿಕ್ರಮ್ ನಡುವೆ ನಡೆದಂತಹ ಮಾತುಕತೆ ಮನೆಯ ವಾತಾವರಣವನ್ನ ಇನ್ನಷ್ಟು ಕುತೂಹಲಕರ ಆಗಿ ಮಾಡಿತ್ತು. ಇನ್ನು ಒಟ್ನಲ್ಲಿ ಗಿಲ್ಲಿ ನಟ ಹಾಗೇನೆ ಅಶ್ವಿನಿ ಗೌಡ ನಡುವೆ ಹೊಸ ಸ್ನೇಹ ಮೊಳೆಯುತ್ತಾ ಇರುವಂದು ಪಕ್ಕ. ಈ ಒಂದು ಜೋಡಿ ಮುಂದೆ ಹೀಗೇನೆ ಪಾಸಿಟಿವ್ ಆಗಿ ಮುಂದೆ ಹೋಗ್ತಾರಾ ಅಥವಾ ಮಧ್ಯೆ ಮತ್ತೆ ಬಿರುಕು ಬರುತ್ತಾ ಅನ್ನೋದು ಕಾದು ನೋಡ್ಬೇಕಾಗಿದೆ. ಇನ್ನು ಗಿಲ್ಲಿ ಅಶ್ವಿನಿ ಗೌಡ ಹೀಗೆ ಅನ್ಯೋನ್ಯವಾಗಿದ್ರೆ ನಿಮ್ಗಿಷ್ಟ ಆಗುತ್ತಾ? ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.